ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ 10. ಮೈಸೂರು ನಗರ ಪೊಲೀಸ್ ಇಲಾಖೆ ವತಿಯಿಂದ ಮಾದಕ ವಸ್ತು ವ್ಯಸನ ಬೇಡ ಬೇಡ, ಸುಂದರ ಜೀವನ ಬೇಕು ಬೇಕು ಎಂಬ ಘೋಷಣೆಯೊಂದಿಗೆ ಮಾದಕ ವಸ್ತು ವ್ಯಸನದ ಕುರಿತು ವಿದ್ಯಾರ್ಥಿಗಳಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಿಂದ ವಿದ್ಯಾರ್ಥಿಗಳಿಂದ ಮತ್ತು ಪೊಲೀಸ್ ಇಲಾಖೆ ಸಿಬ್ಬಂದಿಯವರಿಂದ ವಾಕಥಾನ್ ನಡೆಸುವ ಮೂಲಕ ಡ್ರಗ್ಸ್ ಬಗ್ಗೆ ಅರಿವನ್ನು ಮೂಡಿಸಲಾಯಿತು. ಪ್ರತಿ ತಿಂಗಳು ಪೊಲೀಸ್ ಇಲಾಖೆಯ ವತಿಯಿಂದ ಡ್ರಗ್ಸ್ ವಿಚಾರದ ಕುರಿತು ಶಾಲಾ ಕಾಲೇಜುಗಳಲ್ಲಿ ಸಾರ್ವಜನಿಕರಲ್ಲಿ ಅರಿವನ್ನು ಮೂಡಿಸುತ್ತಾ ಬರುತ್ತಿದ್ದು, ಅದರಂತೆ ಇಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಹೆಚ್ಚು ಹೆಚ್ಚು ಜಾಗೃತಿಯಿಂದ ಇರಲು ಅರಿವು ಮೂಡಿಸುತ್ತಿರುವುದಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮೈಸೂರು ನಗರ ಪೊಲೀಸ್ ಆಯುಕ್ತರಾದ ರಮೇಶ್ ಬಾನೋತ್, ಡಿಸಿಪಿಯವರಾದ ಮುತ್ತುರಾಜ್, ಜಾಹ್ನವಿ, ಸಿಆರ್ ಎಸಿಪಿ ಮಾರುತಿ, ಹೋಟೆಲ್ ಮಾಲೀಕರ ಸಂಘದ ಸಿ ನಾರಾಯಣಗೌಡ, ಮಣಿಪಾಲ್ ಹಾಸ್ಪಿಟಲ್ನ ಉಪೇಂದ್ರ ಶೆಣೈ, ವೆಂಕಟೇಶ್, ಎಸಿಪಿ ಶಾಂತಮಲ್ಲಪ್ಪ, ಸಿಸಿಬಿಯ ಎಸಿಪಿ ಎಸ್ಎನ್ ಸಂದೇಶ್ ಕುಮಾರ್ ರವರು ಸೇರಿದಂತೆ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಹಾಗೂ ವಿವಿಧ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ವಾಕಥಾನ್ನಲ್ಲಿ ಭಾಗವಹಿಸಿದ್ದರು.
ಕಾರ್ಯಕ್ರಮ ನಮ್ಮ ಮೈಸೂರು ನಗರದಲ್ಲಿ ಡ್ರಗ್ಸ್ ಅಗೇನೆಸ್ಟ್ ಆಗಿ ಒಂದು ವಾಕಥಾನ್ ಆರ್ಗನೈಸ್ ಮಾಡಿದ್ದೀವಿ. ಇಲ್ಲಿ ನಮ್ಮ ಮೈಸೂರು ನಗರದಿಂದ ಬೇರೆ ಬೇರೆ ಮಣಿಪಾಲ್ ಹಾಸ್ಪಿಟಲ್ ಆಗ್ಬೋದು ಮತ್ತು ರೆಡ್ FM ಇಂದ ಬೇರೆ ಅವರ ಜೊತೆಯಲ್ಲಿ ಸೇರಿಕೊಂಡು ಮತ್ತು ಸ್ಕೂಲ್ ಶಾಲಾ ಮಕ್ಕಳನ್ನು NCC ಅವ್ರನ್ನ ಕರೆದ್ಬಿಟ್ಟು ನಾವೊಂದು ವಾಕಥಾನ್ ಮಾಡ್ತಾ ಇದ್ದೀವಿ. ಇದು ಮುಖ್ಯ ಉದ್ದೇಶ ಏನಂದರೆ ನಮ್ಮ ಮೈಸೂರು ನಗರನ ಡ್ರಗ್ ಮುಕ್ತ ಮೈಸೂರು ಮಾಡುವ ನಿಟ್ಟಿನಲ್ಲಿ ನಾವು ಕಂಟಿನ್ಯೂ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತೇನೆಂದರೆ ಒಂದು ಇನ್ನೂ ಅವೇರ್ನೆಸ್ ಕ್ರಿಯೇಟ್ ಮಾಡುವ ಕಾರ್ಯಕ್ರಮ, ಇದರಲ್ಲಿ ಎಲ್ಲ ಸುಮಾರು ಜನ ಭಾಗವಹಿಸ್ತಾ ಇದ್ದಾರೆ. ಈಗ ವಾಕಥಾನ್ ನಲ್ಲಿ ಈಗ ಚಾಲೂ ಆಗಿದೆ. ಸೊ ಅವೇರ್ನೆಸ್ ಕ್ರಿಯೇಟ್ ಮಾಡಿ ನಮ್ಮ ಮೈಸೂರು ನಗರದಲ್ಲಿ ಶಾಲಾ ಮಕ್ಕಳಾಗಬಹುದು, ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಾಗಬಹುದು, ಸಾರ್ವಜನಿಕರಾಗಬಹುದು, ಯಾರೂ ಡ್ರಗ್ಸ್ ತಗೋಬಾರದು, ಡ್ರಗ್ಸ್ ಅಗೇನೆಸ್ಟ್ ಆಗಿ ನಾವು ಫೈಟ್ ಮಾಡ್ತೇವೆ, ನಮ್ಮ ಜೊತೆ ಕೈ ಜೋಡಿಸ್ಬೇಕನ್ನೋ ಒಂದು ಪ್ರಾರ್ಥನೆ ಮಾಡೋಗೋಸ್ಕರ ಮಾಡ್ತಾ ಇದ್ದೀವಿ.
ಇಲಾಖೆ ವತಿಯಿಂದ ಶಾಲಾ ಕಾಲೇಜಲ್ಲಿ ಹೋಗಿ ಏನಾದ್ರು ಅವೇರ್ನೆಸ್ ಮಾಡೋ?
ಅದು ಆಲ್ರೆಡಿ ಕಂಟಿನ್ಯೂಸ್ ಆಗ್ತಾ ಇದೆ. ಕಳೆದ ಒಂದು ವರ್ಷದಿಂದ ಹಿಂದೆನೂ ಆಗ್ತಾ ಇದ್ದು, ನಾವು ಒಂದರಂತನೂ ಪ್ರತ್ಯೇಕವಾಗಿ ಪ್ರತಿ ಆಲ್ಮೋಸ್ಟ್ ಕಂಟಿನ್ಯೂಸ್ ಲಾಸ್ಟ್ ಮಂತ್ ಅಂತೂ ಫುಲ್ ಮಂತ್ ಮಾಡಿದ್ವಿ. ಆ್ಯಂಡ್ ಪ್ರತಿ ತಿಂಗಳಲ್ಲಿ ಪ್ರತಿ ಇದರಲ್ಲಿ ಮಾಡ್ತಾ ಇರ್ತೀವಿ. ಮತ್ತು ಸುಮಾರು ಶಾಲಾ ಕಾಲೇಜುಗಳಿಗೆ ನಮಗೇನೋ ಅದು ಆ್ಯನ್ಯುವಲ್ ಡೇ ಆಗ್ಬೋದು, ಸ್ಪೋರ್ಟ್ಸ್ ಡೇಗೆ ಚೀಫ್ ಗೆಸ್ಟ್ ಆಗಿ ಕರೀತಾ ಇದ್ದಾರೆ. ಆವಾಗೂ ಇದ್ರ ಬಗ್ಗೆ ಪ್ರತ್ಯೇಕವಾಗಿ ನಾವು ಮಾತಾಡೋದು. ಮತ್ತು ನಮ್ಮ ಟೀಮ್ ಒಂದಿದೆ. ಇದು ಏನು ಡ್ರಗ್ಸ್ ತಗೊಂಡ್ರೆ ಅದು ಪರಿಣಾಮ ಶಾರೀರಿಕವಾಗಿ ಆಗ್ಬೋದು, ಸಾಮಾಜಿಕವಾಗಿ ಹಿಂಗೆ ಪರಿಣಾಮ ಬೀರುತ್ತಂತೆ. ಅದು ಆ ನಿಟ್ಟಲ್ಲಿ ಎಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ.
Thank you.
ಇರುವ ನಮ್ಮ ಸ್ನೇಹಿತರೆ ಅಥವಾ ಅತಿಥಿಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲ ವಿದ್ಯಾರ್ಥಿಗಳೇ, ಬಂಧುಗಳೇ, ಮಾಧ್ಯಮ ಮಿತ್ರರೇ, ಡ್ರಗ್ಸ್ ಬಗ್ಗೆ ಸುಮಾರು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ವಿ, ಮಾಡ್ತೀವಿ ಕಂಟಿನ್ಯೂಸ್ ಆಗಿ.
ಡ್ರಗ್ಸ್ ಹಿಂದೆ ಏನಂದ್ರೆ ಇಲ್ಲಿ ಅಲ್ಲಿ ಸಿಗ್ತಾ ಇದ್ರು, ಇಲ್ಲಿ ಸಿಗ್ತಾ ಇದ್ರು, ಬ್ಯಾಂಗ್ಳೂರ್ನಲ್ಲಿ ಸಿಗ್ತಾ ಇದ್ರು ಅಂತ ಹೇಳ್ತಾ, ಬಟ್ ಈಗ ಸ್ಮಾಲ್ ಟೌನ್ಸ್ ಮತ್ತೆ ಗ್ರಾಮಗಳಲ್ಲಿ ಇಂಟ್ರೊಡ್ಯೂಸ್ ಆಗಿದೆ ಈಗ. ಇದರಿಂದ ಏನಾಗ್ತಾ ಇದೆ, ಎಸ್ಪೆಷಲಿ ಯಂಗ್ ಜನರೇಷನ್ ಏನಿದ್ದಾರೆ, ಯಂಗ್ ಜನರೇಷನ್ ಹಾಳಾಗ್ತಾ ಇದ್ದಾರೆ. ಮತ್ತೆ ಡ್ರಗ್ಸ್ ಏನಂದ್ರೆ ಇದು ಬೇರೆ ತರ ಎಲ್ಲ. ಡ್ರಗ್ಸ್ ಒಂದ್ಸಾರಿ ಅದಕ್ಕೆ ಅಡಿಕ್ಟ್ ಆದ ನಂತರ ಸ್ಟಾರ್ಟಿಂಗ್ ಅಲ್ಲಿ ಯಾರೋ ಮಿಸ್ಗೈಡ್ ಮಾಡ್ತಾರೆ. ಮಿಸ್ಗೈಡ್ ಮಾಡೋದು ಸುಮಾರು ಇರ್ತಾರೆ ಶಾಲಾ ಕಾಲೇಜುಗಳಲ್ಲಿ. ಶಾಲಾ ಕಾಲೇಜುಗಳಲ್ಲಿ ಸ್ವಲ್ಪ ಬೇರೆ ಬೇರೆ ರೀತಿಯಲ್ಲಿ ಅದಕ್ಕೆ ಫಸ್ಟ್ ಅದು ಆ ಟೇಸ್ಟ್ ತೋರಿಸೋಗೋಸ್ಕರ ಚಾಕ್ಲೇಟ್ ರೂಪದಲ್ಲಿ ಆಗ್ಬೋದು, ಬೇರೆ ಬೇರೆ ರೂಪದಲ್ಲಿ ಅವ್ರು ಕೊಡೋದು. ಒಂದ್ಸಾರಿ ಅದು ಇಷ್ಟ ಆದ ನಂತರ ಅದಕ್ಕೆ ನಾವು ಅಡಿಕ್ಟ್ ಆಗೋದು. ಅಡಿಕ್ಟ್ ಆದ ನಂತರ ಮತ್ತೇನಂದ್ರೆ ಅದು ಒಂದ್ಸಾರಿ ಅದರಲ್ಲಿ ಅಡಿಕ್ಟ್ ಆದ ನಂತರ ಹಿಂದೆ ಬರೋದು ತುಂಬಾ ಕಷ್ಟ ಆಗುತ್ತೆ. ಅದು ಡಿ ಅಡಿಕ್ಷನ್ ಆಗೋದು ತುಂಬಾ ಕಷ್ಟ ಆಗುತ್ತೆ. ಇನ್ನೊಂದಂದ್ರೆ ಸುಮಾರು ಸರ್ತಿ ನಾವು ಈ ಡ್ರಗ್ಸ್ ಬಗ್ಗೆ ಮೈಸೂರು ನಗರದಲ್ಲಿ ಸುಮಾರು ಸರ್ತಿ ನಾವು ಮಾತಾಡಿದ್ದೀವಿ, ಯಾವ ರೀತಿಯಲ್ಲಿ ಯಾರ್ಯಾರು ಕೇರ್ ತಗೋಬೇಕಂತ. ಇದರಲ್ಲಿ ಅಬ್ನಾರ್ಮಲ್ ಬಿಹೇವಿಯರ್ ಇರೋದ್ರಿಂದ ಒಂದು ತಂದೆ ತಾಯಿಗಳು ಮತ್ತೆ ಸ್ಕೂಲ್ ಟೀಚರ್ಸ್ ಅಬ್ಸರ್ವ್ ಮಾಡಿ, ಯಾಕಂದ್ರೆ ಶಾಲಾ ಕಾಲೇಜುಗಳಲ್ಲಿ ಜಾಸ್ತಿ ಸ್ಪ್ರೆಡ್ ಆಗ್ತಾ ಇದೆ. ಬೇರೆ ಕಡೆನೂ ಇದೆ, ಬೇರೆ ಕಡೆ ಇಲ್ಲ ಅಂತ ಹೇಳ್ತಾ ಇಲ್ಲ. ಬೇರೆ ಕಡೆ ನಾವು ಇಲ್ಲಿ ಮೈಸೂರು ನಗರದಲ್ಲಿ ಬೇರೆ ಬೇರೆ ಕಡೆ ಹೋದ್ರೆ, ಸರ್ ಇಲ್ಲಿ ಗಾಂಜಾ ಹೊಡ್ಕೊಂಡು ಹೊಡಿತಾ ಇದ್ದಾರೆ, ಅಲ್ಲಿ ಗಲಾಟೆ ಮಾಡ್ತಾರೆ ಗಾಂಜಾ ಹಾಕೊಂಡ್ರೆ ತಗೊಂಡು ಅಂತ ಹೇಳ್ಬಿಟ್ಟು ಸುಮಾರು ಕಂಪ್ಲೇಂಟ್ಸ್ ಇದ್ದಾವೆ. ಅದಕ್ಕೆ ನಾವು ಕಂಟ್ರೋಲ್ ಮಾಡ್ತಾ ಇದ್ದೀವಿ, ಸಾರ್ವಜನಿಕರ ಸಹಕಾರನೂ ಸಿಗ್ತಾ ಇದೆ. ಬಟ್ ಇನ್ನೂ ಜಾಸ್ತಿ ಸಹಕಾರ ಬೇಕು ನಮ್ಗೆ. ಎಲ್ಲಿ ಸೀಲ್ ಮಾಡಿದ್ರು, ಎಲ್ಲಿ ಸಿಗ್ತಾ ಇದೆ ಗೊತ್ತಾದ್ರೆ ಇಮಿಡಿಯೇಟ್ಲಿ ಪೊಲೀಸ್ಗೆ ತಿಳಿಸ್ಬೇಕಂತ ಹೇಳ್ಬಿಟ್ಟು ಅದನ್ನು ನಾವು ಪ್ರತಿ ಏರಿಯಾದಲ್ಲಿ ಮೀಟಿಂಗ್ ಮಾಡುವ ಪ್ರತಿಯೊಬ್ಬರಿಗೆ ನಾವು ಬೇಡ್ಕೊಳ್ತಾ ಇದ್ದೀವಿ. ಮೈಸೂರು ನಗರದಲ್ಲಿ ಡ್ರಗ್ ಮುಕ್ತ ಮಾಡಬೇಕಂದ್ರೆ ಸಾರ್ವಜನಿಕರ ಅವರ ರೋಲೇ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನಮ್ಮ ಕಡೆ ಪೊಲೀಸ್ ಪ್ರತಿ ಏರಿಯಾದಲ್ಲಿ ನಾವು ನಿಲ್ಸಕ್ಕಾಗಲ್ಲ. ಸೊ ಇನ್ಫಾರ್ಮೇಶನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಜೊತೆನಲ್ಲಿ ಪೇರೆಂಟ್ಸ್ ರೆಸ್ಪಾನ್ಸಿಬಿಲಿಟಿ ತಗೋಬೇಕು. ಮಕ್ಕಳು ಎಲ್ಲಿ ಹೋಗ್ತಾ ಇದಾರೆ, ಏನ್ ಮಾಡ್ತಾ ಇದಾರೆ, ಯಾರ ಜೊತೆ ಫ್ರೆಂಡ್ಶಿಪ್ ಮಾಡ್ತಾ ಇದಾರೆ, ಏನು ಸ್ವಲ್ಪ ಅಬ್ಸರ್ವ್ ಮಾಡ್ಬೇಕಾಗಿರುತ್ತೆ. ಟೀಚರ್ಸ್ ಸ್ಕೂಲ್ಗಳಲ್ಲಿ ಸ್ವಲ್ಪ ನೋಡ್ಬೇಕು, ಬಿಹೇವಿಯರ್ ಅಬ್ನಾರ್ಮಲ್ ಇದೆ, ನಾರ್ಮಲ್ ಇದೆ, ಏನಾದ್ರು ಬೇಕು ಕೆಟ್ಟ ಅಭ್ಯಾಸಗಳೇನು ಆಗ್ತಾ ಇದೆ ಅಂತ ಅದನ್ನು ನೋಡ್ಬೇಕಾಗಿರುತ್ತೆ. ಈ ರೀತಿಯಲ್ಲಿ ಸಮಾಜದಲ್ಲಿ ಪ್ರತಿ ಏರಿಯಾದಲ್ಲಿ ರೆಸ್ಪಾನ್ಸಿಬಿಲಿಟಿ ತಗೊಂಡು ಮಾಡಬೇಕಂದ್ರೆ ಅದ್ರ ಜೊತೆನಲ್ಲಿ ನಮ್ಮ ಬೇರೆ ಬೇರೆ ಸ್ಟೇಕ್ ಹೋಲ್ಡರ್ಸ್ ಎಲ್ಲ ಇದರಲ್ಲಿ ಇಲ್ಲಿ ಇದು ಡ್ರಗ್ ಮುಕ್ತ ಮೈಸೂರು ನಗರ, ಡ್ರಗ್ ಮುಕ್ತ ಭಾರತ ಮಾಡಕ್ಕೆ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಮಾಧ್ಯಮ ಮಿತ್ರರನ್ನು ಸುಮಾರು ಇದರಲ್ಲಿ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ. ಸೊ ಇದು ಅಡ್ವರ್ಸ್ ಎಫೆಕ್ಟ್ ಆಫ್ ಡ್ರಗ್ಸ್. ಈಗ ಎಲ್ಲ ಇಲ್ಲಿ ಶಾಲಾ ಮಕ್ಕಳಿದ್ದಾರೆ ಮುಖ್ಯವಾಗಿ. ಇದು ಆದರೆ ಏನಂದ್ರೆ ಒಂದ್ಸಾರಿ ಅಡಿಕ್ಟ್ ಆದ್ರೆ ಯೋಗ ಇದರಿಂದ ಹೊರಗೆ ಬರೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅಂಡ್ ಒಂದು ಮನುಷ್ಯ ಬೇರೆ ಏನಾದರೂ ತಗೊಂಡ್ರೆ ಏನಾದ್ರೂ ಸ್ವಲ್ಪ ಸ್ವಲ್ಪ ಸಮಯ ಎಫೆಕ್ಟ್ ಇರ್ತದೆ. ಬಟ್ ಈಗ ಇದು ಈ ಡ್ರಗ್ಸ್ ತಗೊಳ್ಳೋ ಶುರು ಮಾಡಿದ್ರೆ ನಿಮ್ಮ ಮನುಷ್ಯತ್ವನೇ ಹೋಗ್ಬಿಡ್ತದೆ. You can't think normal again. So ಲೈಫೇ ಹಾಳಾಗೋಗುತ್ತೆ. ಲೈಫ್ ಈಗ ನೀವು ಮಾಡುವ ಒಂದು ಕೆಟ್ಟ ಕೆಲಸಕ್ಕೆ ಪೇರೆಂಟ್ಸ್ ಎಲ್ಲ ಎಫೆಕ್ಟ್ ಆಗ್ತಾರೆ, ನಿಮ್ಮ ರಿಲೇಟಿವ್ಸ್ ಎಫೆಕ್ಟ್ ಆಗ್ತಾರೆ, ನಿಮ್ಮ ಸಮಾಜನೇ ಎಫೆಕ್ಟ್ ಆಗುತ್ತೆ. ಸೊ ನಾವು ಒಳ್ಳೆ ಮನುಷ್ಯ, ಒಳ್ಳೆ ಸಿಟಿಸನ್ ಆಗ್ಬೇಕಾದ್ರೆ ಇಂಥದ್ದೆಲ್ಲ ನಾವು ಕೈವಾಡ ಹಾಕ್ಬೇಕಾಗಿರ್ತದೆ. ಸೊ ತಾವೆಲ್ಲ ನಮ್ಮ ಜೊತೆ ಸೇರ್ಕೊಂಡು ಈ ಮೈಸೂರು ನಗರನ ಡ್ರಗ್ ಮುಕ್ತ ಮಾಡೋಕ್ಕೆ ಕೈ ಜೋಡಿಸಬೇಕು. ಪ್ರತಿ ಶಾಲೆಗಳಲ್ಲಿ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದೀವಿ. ನೀವು ಸಿಂಬಾಲಿಕ್ ಆಗಿ ನಾವು ಈಗ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೋಸ್ಕರ ಒಂದು ಜಾಥಾ ಮಾಡ್ತಾ ಇದೀವಿ. ಬಟ್ ಏನಂದ್ರೆ ಪ್ರತಿ ಶಾಲಾ ಕಾಲೇಜುಗಳಲ್ಲಿ ನಾವು ರೀಚ್ ಆಗಿ ಅವರಿಗೆ ಈ ಎಫೆಕ್ಟ್ ಏನಾಗುತ್ತೆ ಸಂಪೂರ್ಣವಾಗಿ ಡೀಟೇಲ್ ಆಗಿ ಹೇಳ್ತಾ ಇದೀವಿ. ಅದಕ್ಕೆ ನಮ್ಮ ಜೊತೆನಲ್ಲಿ ಸುಮಾರು ಜನ ಸೇರ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಬೆಳಿಗ್ಗೆ ಬಂದಿದ್ದಕ್ಕೆ ತಮ್ಗೆಲ್ಲರಿಗೂ, ಇಲ್ಲ ಬಂದ ಎಲ್ಲ ಭಾಗವಹಿಸಿದ ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಆಗಲಿ, ಪಾರ್ಟಿಸಿಪೆಂಟ್ಸ್ ಆಗಲಿ, ರೆಡ್ FM ಆಗಲಿ, ಎಲ್ಲರಿಗೂ ತುಂಬಾ ಧನ್ಯವಾದ ತಿಳಿಸ್ತಾ, ಈ ಕಾರ್ಯಕ್ರಮ ಸಕ್ಸಸ್ ಆಗಬೇಕು ಮತ್ತೆ ಮುಂದಿನ ದಿನಗಳಲ್ಲೂ ಇಂಥ ಕಾರ್ಯಕ್ರಮಗಳು ಮಾಡುವಾಗ ತಾವೆಲ್ಲ ಭಾಗವಹಿಸಬೇಕಂತ ಕೋರ್ಕೊಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ KARNATAKA.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 shreegari. shreegari ನಿಮ್ಮ ಮನದಾಳದ ಗರಿ.